ಗೆಳೆಯರೇ, ಸಾಧನೆಯ ಹಾದಿಯಲ್ಲಿ ರೈತರಿಂದ ರೈತರಿಗೋಸ್ಕರ ಎಂಬ ಘೋಷಣೆಯೊಂದಿಗೆ ಸ್ನೇಹ ಪ್ರೀತಿ ನಿಮ್ಮೊಂದಿಗೆ ಎಂಬ ಗುಂಪಿನ ಯಶಸ್ವಿ ರೈತರನ್ನು Gramaswarajya Media ಮುಖಾಂತರ ಶ್ರೀಯುತ ರೂಪೇಶ್ ಕಾಮತ್ ಅವರು ಪರಿಚಯಿಸಿದ್ದು, ಈ ವಿಡಿಯೋದಲ್ಲಿ ದೇವರ ಹಿಪ್ಪರಗಿಯ ಮಲ್ಲಿಕಾರ್ಜುನ್ ಬಿರಾದರ್ ಅವರ ಕೃಷಿ ಸಾಧನೆಯನ್ನು ಪರಿಚಯಿಸಿದ್ದಾರೆ. ಅದನ್ನು ಕೇಳೋಣ ಬನ್ನಿ. ಬಹುವಿಧದ ಕೃಷಿ ಬೆಳೆಗಳ ಮಲ್ಲ ದೇವರ ಹಿಪ್ಪರಗಿಯ ಮಲ್ಲಿಕಾರ್ಜುನ ಬಿರಾದಾರ್. ಕೃಷಿಯಲ್ಲಿ ದೂರದೃಷ್ಟಿ, ಲಾಭ ನಷ್ಟದ ಚಿಂತನೆ, ಮಣ್ಣಿನ ಫಲವತ್ತತೆಯ ಬಗ್ಗೆ ಚಿಂತನೆ, ಆರೋಗ್ಯದ ಬಗ್ಗೆ ಕಾಳಜಿ ಇವೆಲ್ಲವೂ ಮೇಳೈಸಿದಾಗ ಯಶಸ್ಸು ಕೈಗೂಡುತ್ತದೆ. ಕೃಷಿಕನಿಗೆ ನೆಮ್ಮದಿಯ ಬದುಕು ಸಾಧ್ಯವಾಗುತ್ತದೆ. ಬಿಜಾಪುರ ಜಿಲ್ಲೆ ದೇವರ ಹಿಪ್ಪರಗಿ ತಾಲೂಕಿನ ಮುಳಸವಾಣಗಿ ಗ್ರಾಮದ ರೈತ ಮಲ್ಲಿಕಾರ್ಜುನ್ ಬಿರಾದರ್ ಹದಿನೇಳು ಎಕರೆ ಭೂಮಿ ಹೊಂದಿದ್ದಾರೆ. ದಶಕಗಳಿಂದ ಕೃಷಿಯಲ್ಲಿ ಸಾಕಷ್ಟು ಅನುಭವ, ಪರಿಣಿತಿಯನ್ನು ತಮ್ಮದಾಗಿಸಿಕೊಂಡಿರುವ ಇವರಿಗೆ ಬಹುವಿಧ ಬೆಳೆಗಳಲ್ಲಿ ಅತೀವ ವಿಶ್ವಾಸವಿದೆ. ಎಲ್ಲವನ್ನು ಯೋಜನೆ ಹಾಕಿ ಕಾರ್ಯರೂಪಕ್ಕೆ ತರುವುದು ಕೂಡ ಇವರ ವಿಶೇಷತೆ. ಇವರ ಒಟ್ಟು ಹಿಡುವಳಿ ಪೈಕಿ ಒಂದು ಎಕರೆಯಲ್ಲಿ ಸೀತಾಫಲ ಹಾಕಿದ್ದಾರೆ. ಮೂರು ಎಕರೆಯಲ್ಲಿ ದಾಳಿಂಬೆ ಕೃಷಿ ಇದೆ. ಎಲ್ಲವೂ ಫಸಲಿಗೆ ಬಂದಿದೆ. ಒಂದೂವರೆ ಎಕರೆಯಲ್ಲಿ ನಿಂಬೆ ಬೆಳೆದಿದ್ದಾರೆ. ಉತ್ತಮ ಫಸಲು ಸಿಗ್ತಾ ಇದೆ. ಏಳು ಎಕರೆಯಲ್ಲಿ ಮೆಕ್ಕೆಜೋಳ, ತೊಗರಿ ಬೆಳೀತಾ ಇದ್ದಾರೆ. ಕೃಷಿ ಬೆಳೆಗಳನ್ನು ಒಂದೇ ಬಾರಿಗೆ ಪೂರ್ಣ ಪ್ರಮಾಣದಲ್ಲಿ ಬೆಳೆಯದೆ ಹಂತ ಹಂತವಾಗಿ ಮಾರುಕಟ್ಟೆ ನೋಡಿಕೊಂಡು ಬೆಳೆಸುವುದು ಇವರ ವಿಶೇಷತೆ. ಒಂದು ನೂರು ತೆಂಗಿನ ಮರಗಳಿವೆ. ಇವರ ತೆಂಗು ಕೃಷಿಯ ವಿಶೇಷತೆ ಎಂದರೆ ಹದಿನಾರು ವೆರೈಟಿಯ ತೆಂಗು ಇವರ ತೋಟದಲ್ಲಿದೆ. ಇವರದ್ದು ಸಂಪೂರ್ಣ ಸಾವಯವ ಕೃಷಿ. ರಸಗೊಬ್ಬರ, ಕೀಟನಾಶಕಗಳ ಬಳಕೆ ಇಲ್ಲ. ಕೃಷಿಯಲ್ಲಿ ಮುಚ್ಚಿಗೆ ಪದ್ಧತಿಯನ್ನು ಎಲ್ಲ ಕೃಷಿಕರು ಅನುಸರಿಸಬೇಕು. ಆಗ ಮಾತ್ರ ಮಣ್ಣಿನ ಗುಣಧರ್ಮ ಕಾಪಾಡುವುದು, ನೀರು ಇಂಗುವಂತಾಗುವುದು ಸಾಧ್ಯವಾಗುತ್ತದೆ ಎಂಬುದು ಇವರ ಸ್ಪಷ್ಟ ಅಭಿಪ್ರಾಯ. ಬೇರೆ ಕೃಷಿಕರ ಹೊಲದಿಂದ ಕಬ್ಬಿನ ರದ್ದಿ ತಂದು ತಮ್ಮ ಕೃಷಿ ಕ್ಷೇತ್ರದಲ್ಲಿ ಹರಡಿ ಮುಚ್ಚಿಗೆಯನ್ನು ಇವರು ಮಾಡ್ತಾ ಇದ್ದಾರೆ. ಸೂರ್ಯನ ಕಿರಣಗಳು ನೇರವಾಗಿ ಭೂಮಿಗೆ ತಾಕದೇ ಇದ್ದಾಗ ಫಲವತ್ತತೆ ಕಾಪಾಡುವುದು, ಮಣ್ಣು ಬರಡಾಗುವುದನ್ನು ತಪ್ಪಿಸುವುದು ಸಾಧ್ಯವಾಗುತ್ತದೆ. ಇವರು ತೋಟಗಾರಿಕಾ ಕೃಷಿ ಸಸ್ಯಗಳ ನರ್ಸರಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಅದರಿಂದಲೂ ಇವರಿಗೆ ಉತ್ತಮ ಆದಾಯ ಬರ್ತಾ ಇದೆ.
ಇವರ ಕೃಷಿ ಕ್ಷೇತ್ರದಲ್ಲಿ ಒಂದು ಕೊಳವೆ ಬಾವಿ ಮತ್ತಿನ್ನೊಂದು ತೆರೆದ ಬಾವಿ ಇದೆ. ನೀರಿಗೆ ಬೇಸಿಗೆಯಲ್ಲಿ ಯಾವ ಕೊರತೆಯೂ ಆಗುವುದಿಲ್ಲ. ಕಡಿಮೆ ನೀರಿನ ಬಳಕೆಯ ತಾಂತ್ರಿಕತೆಯನ್ನು ಇವರು ಅಭ್ಯಾಸ ಮಾಡಿಕೊಂಡಿದ್ದಾರೆ. ಮಾರುಕಟ್ಟೆ ವಿಚಾರಕ್ಕೆ ಬರುವುದಾದರೆ ಇವರ ಉತ್ಪನ್ನಗಳಿಗೆ ಮುಂಬೈ, ಬೆಂಗಳೂರು, ಪುಣೆ, ಸೊಲ್ಲಾಪುರ, ಹುಬ್ಬಳ್ಳಿ, ಬೆಳಗಾಂ, ಹೈದರಾಬಾದಿನಲ್ಲಿ ಗ್ರಾಹಕರಿದ್ದಾರೆ. ವ್ಯಾಪಾರಸ್ಥರು ಅಲ್ಲಿಂದ ಇವರ ತೋಟಕ್ಕೆ ಬಂದು ಉತ್ಪನ್ನಗಳನ್ನು ಖರೀದಿ ಮಾಡಿಕೊಂಡು ಹೋಗ್ತಾರೆ. ಹಾಗಾಗಿ ಮಾರ್ಕೆಟಿಂಗ್ ವಿಚಾರದಲ್ಲಿ ಸಮಸ್ಯೆನೇ ಇಲ್ಲ. ಉತ್ತಮ ಧಾರಣೆ ಕೂಡ ಇವರಿಗೆ ಸಿಗ್ತಾ ಇದೆ. ಪ್ರಶಸ್ತಿಗಳ ವಿಚಾರದಲ್ಲಿ ಮಲ್ಲಿಕಾರ್ಜುನ್ ಅವರಿಗೆ ಆಸಕ್ತಿ ಇಲ್ಲ. ಪ್ರಶಸ್ತಿಗಳು ಬೇಕಿಲ್ಲ, ಅದರ ಹಿಂದೆ ಹೋಗುವುದು ಸರಿಯಲ್ಲ ಎಂಬುದು ಇವರ ಅಭಿಪ್ರಾಯ. ಕೃಷಿಯಿಂದ ಎಲ್ಲ ಖರ್ಚು ಕಳೆದು ವಾರ್ಷಿಕ ಅಂದಾಜು ಎಂಟು ಲಕ್ಷ ವರಮಾನವನ್ನು ಪಡಿತಾ ಇದ್ದಾರೆ. ಕೆಲವೊಮ್ಮೆ ಪ್ರಾಕೃತಿಕ ವಿಕೋಪಗಳಾದಾಗ ಕೆಲವು ಕೃಷಿ ಬೆಳೆಗಳು ಕೈ ಕೊಡಬಹುದು. ಆದರೆ ಬಹುಬೆಳೆ ಪದ್ಧತಿ ಇದ್ದಾಗ ಒಂದಲ್ಲ ಒಂದು ಫಸಲು ಕೈ ಹಿಡಿಯುತ್ತದೆ. ಕೃಷಿ ಬದುಕಿನಲ್ಲಿ ನೆಮ್ಮದಿ, ಆರ್ಥಿಕ ಸ್ವಾವಲಂಬನೆಯನ್ನು ಇವರು ಪಡೆದಿದ್ದಾರೆ. ಇವರೊಬ್ಬ ಮಾದರಿ ಕೃಷಿಕ ಎಂಬುದರಲ್ಲಿ ಎರಡು ಮಾತಿಲ್ಲ. ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya media.